ಡಾಕ್ಟರ್ ಟಿ ದೀಪಪ್ಪರವರು ಮಂಡ್ಯ ವಿಶ್ವವಿದ್ಯಾಲಯದ ಪಾಲಿಮರ್ ವಿಜ್ಞಾನದಲ್ಲಿ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸಿ ನಿವೃತ್ತಿ ಹೊಂದಿದ್ದಾರೆ. 26 ವರ್ಷಗಳ ಬೋಧನಾ ಅನುಭವ ಮತ್ತು 31 ವರ್ಷಗಳ ಸಂಶೋಧನಾ ವಿಭಾಗದ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸಿ ವಿದ್ಯಾರ್ಥಿಗಳ ಬದುಕಿಗೆ ದಾರಿದೀಪವಾಗಿದ್ದಾರೆ. ಶ್ರೀಯುತರ ವೃತ್ತಿ ಅನುಭವ, ಸೇವಾ ಮನೋಭಾವ ಮತ್ತು ಅಪಾರ ಪ್ರಮಾಣದ ಜ್ಞಾನಕ್ಕಾಗಿ ಕರುನಾಡ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
Yes, ready sir? ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮುಂದಿನ ತಯಾರಿ ಸತೀಶ್ ಮೆಣಸಿನಕಾಯಿ.
ಓಕೆ
ನಮ್ಮ ಮುಂದಿನ ಸಾಧಕರು ಶ್ರೀ ಬಿ ನರಸಿಂಹಕಾಂತ ಪಂಚಮಗಿರಿ, ಸಮಾಜ ಸೇವೆ.
ಶ್ರೀ ಬಿ ನರಸಿಂಹಕಾಂತ ಪಂಚಮಗಿರಿರವರು ಸುರಪುರ ನಗರಸಭೆ ಸದಸ್ಯರಾಗಿ, ಸುರಪುರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಾ ಸಮಾಜ ಸೇವೆ ಸಲ್ಲಿಸುತ್ತಿದ್ದಾರೆ. ಬಡ ಮಕ್ಕಳಿಗೆ ಶಾಲಾ ಶುಲ್ಕ ಪಾವತಿ, ಪುಸ್ತಕ ವಿತರಣೆ, ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ, ಅಂಗವಿಕಲರಿಗೆ ಮತ್ತು ನಿರುದ್ಯೋಗಿಗಳಿಗೆ ಸಹಾಯ ಮಾಡುತ್ತಿದ್ದಾರೆ. ಶ್ರೀಯುತರ ಸಮಾಜ ಸೇವಾ ಕ್ಷೇತ್ರದ ಅಮೂಲ್ಯ ಸೇವೆಗಾಗಿ ಕರುನಾಡ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಸರ್, ಇಲ್ಲಿ ನೋಡಿ.
ಮುಂದಿನ ತಯಾರಿ ಪ್ರದೀಪ್ ದೇಶ್ಮುಖ್.
ಓಕೆ Okay sir.
ನಮ್ಮ ಮುಂದಿನ ಸಾಧಕರು ಶ್ರೀ ಸತೀಶ್ ಮೆಣಸಿನಕಾಯಿ, ಸಮಾಜ ಸೇವಕರು.
ಶ್ರೀ.